ಸಾಹಿತ್ಯದ ಕಂಪು ಸೂಸಿದ ಗಬ್ಬೂರು. ಪುರಾಣ ಇತಿಹಾಸ ನಾಡಿನ ಜೀವಾಳ. ಪುರಾಣಗಳು ಧಾರ್ಮಿಕ ವಿಚಾರದ ಜೊತೆಗೆ ಅಂದಿನ ಜನಜೀವನ, ನಂಬಿದ ಮೌಲ್ಯಗಳ, ಕಟ್ಟಿದ ಬದುಕು, ಆಚರಿಸಿದ ಆಚರಣೆಗಳ ಮೇಲೆ ಸಾಕಷ್ಟು ಬೆಳಕು ಚೆಲ್ಲುತ್ತದೆ. ಇತಿಹಾಸ ಎಂದರೆ ಜೀವನ ಚರಿತ್ರೆಯಲ್ಲ, ರಾಜರು ಹೋರಾಡಿ ರಾಜ್ಯ ಜಯಿಸಿದ ಕಥೆಯಲ್ಲ, ಸೋತ ಕಥೆಯಲ್ಲ. ಇತಿಹಾಸ ಎಂದರೆ ಅಂದಿನ ದಿನಮಾನಗಳಲ್ಲಿನ ಕಲೆ, ಸಾಹಿತ್ಯ, ಸಂಗೀತ, ಸಾಂಸ್ಕೃತಿಕ ಬದುಕು, ವ್ಯಾಪಾರ, ಆಡಳಿತ, ರೂಢಿ ಸಂಪ್ರದಾಯ, ಧರ್ಮ, ವಾಸ್ತುಶಿಲ್ಪ, ಚಿತ್ರಕಲೆ, ಆಹಾರ, ವಿಹಾರ, ಉಡುಗೆ ತೊಡುಗೆ ಇವುಗಳ ಸಮಗ್ರ ವಿವರ ನೀಡುವುದೇ ಇತಿಹಾಸ. ಸಾಮಾನ್ಯವಾಗಿ ಇತಿಹಾಸ ಎನ್ನುವ ಪದ ಕೇವಲ ಚರಿತ್ರೆ ಎಂಬ ಅರ್ಥದಲ್ಲಿ ಬಳಕೆಯಾಗುತ್ತದೆ. ಒಟ್ಟು ಮಾನವ ಜೀವನದ ಸಂಸ್ಕೃತಿಯನ್ನು ಬರವಣಿಗೆಯ ರೂಪದಲ್ಲಿ ನಾಡಿನ ಚರಿತ್ರೆಯನ್ನು ಕಟ್ಟಿದ ಮೂರ್ತ ಸ್ವರೂಪವೇ ಇತಿಹಾಸ. ಈಗ ಹೇಳಿದ ಎಲ್ಲ ವಿಷಯಗಳು ಪ್ರಮುಖ ಪಾತ್ರವಹಿಸುತ್ತವೆ. ಇಂಥ ಅಂಶಗಳನ್ನು ಒಳಗೊಂಡಿರುವ ಕ್ಷೇತ್ರ ಗಬ್ಬೂರು. ಗಬ್ಬೂರು ಸಾಂಸ್ಕೃತಿಕವಾಗಿ ತುಂಬ ಶ್ರೀಮಂತವಾಗಿದೆ. ಗಬ್ಬೂರಿನ ಇತಿಹಾಸ ಕಟ್ಟುವುದಕ್ಕೆ ಪೂರಕವಾದ ಇಪ್ಪತ್ತೊಂಬತ್ತು ಶಾಸನ, ವಾಸ್ತುಶಿಲ್ಪಕ್ಕೆ ಸಂಬಂಧಿಸಿದ ಮೂವತ್ತಕ್ಕೂ ಹೆಚ್ಚು ದೇವಾಲಯಗಳು, ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ವಚನ, ಸ್ವರವಚನ, ತತ್ವಪದ ಹೇರಳವಾಗಿ ದೊರಕಿವೆ. ಇಂಥ ವಿಶೇಷವನ್ನು ಹೊಂದಿದ ಗಬ್ಬೂರು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿದೆ. ಗಬ್ಬೂರನ್ನು ಬಬ್ರುವಾಹನನ ಮಣಿಪುರ ಎಂದು ಜನಪದರು ನಂಬಿದ್ದಾರೆ. ಅಲ್ಲೊಂದು ದೊಡ್ಡ ಸ್ತೂಪವಿದೆ. ಅದನ್ನು ತೋರಿಸಿ ಬಬ್ರುವಾಹನನ ಅಶ್ವಮೇಧದ ಕುದುರೆ ಕಟ್ಟಿದ ಕಂಬ ಎಂದು ಹೇಳುತ್ತಾರೆ. ಗಬ್ಬೂರಿನ ಸ್ವರವಚನಕಾರ ಹಂಪಣ್ಣ ತಮ್ಮ ಸ್ವರವಚನಗಳ ಅಂಕಿತವನ್ನು ಮಣಿಪುರದ ಅರಸ ಎಂದು ಬಳಸುತ್ತಾರೆ. ಇದರಿಂದ ಇಲ್ಲಿ ಜನಗಳು ಮಣಿಪುರ ಪಟ್ಟಣ ಇದೆ ಎಂಬುದನ್ನು ನಂಬಿದ್ದರು ಎಂದು ಹೇಳಬೇಕಾಗಿಲ್ಲ. ಇದಲ್ಲದೆ ಸ್ಥಳನಾಮ ಕುರಿತು ಅಲ್ಲಿಯ ಶಾಸನಗಳು ಅಧ್ಯಯನಕ್ಕೆ ತೊಡಗಿದರೆ ಅಲ್ಲಿ ಗಬ್ಬೂರನ್ನು ಗೊಬ್ಬೂರು, ಒಂದು ಅಗ್ರಹಾರ, ಗೋಪುರಪುರ ಗ್ರಾಮ ಎಂದು ಅಲ್ಲಿಯ ಶಾಸನಗಳು ಸಾರಿ ಹೇಳುತ್ತವೆ. ಗಬ್ಬೂರನ್ನಾಳಿದ ರಾಜಮನೆತನಗಳು. ಗಬ್ಬೂರು ಒಂದು ಸಾಂಸ್ಕೃತಿಕ ಶಕ್ತಿ ಕೇಂದ್ರ. ಸಾಂಸ್ಕೃತಿಕವಾಗಿ ಅಷ್ಟು ಶ್ರೀಮಂತವಾಗಿರಬೇಕಾದರೆ ಇಂದಿನ ಕಾಲದ ಅರಸರು ಧರ್ಮ, ಸಾಹಿತ್ಯ, ಸಂಗೀತ, ಕಲೆ, ವಾಸ್ತುಶಿಲ್ಪಗಳು ರಾಜರ ಆಶ್ರಯದಲ್ಲಿ ಪೋಷಣೆಯಾಗುತ್ತಿದ್ದವು. ಆ ಕಾರಣಕ್ಕೆ ಗಬ್ಬೂರೊಂದೇ ಅಲ್ಲ, ಕರ್ನಾಟಕದ ಅನೇಕ ಗ್ರಾಮಗಳು ನಾಡಿನ ಸಂಸ್ಕೃತಿಯನ್ನು ಸಾರಿ ಹೇಳುತ್ತವೆ. ರಾಯಚೂರು ರಾಜಕೀಯವಾಗಿ ತನ್ನದೇ ಆದ ಒಂದು ಇತಿಹಾಸವನ್ನು ಹೊಂದಿದೆ. ಕರ್ನಾಟಕದ ಶ್ರೇಷ್ಠ ರಾಜ ಮನೆತನಗಳು ಆಳ್ವಿಕೆ ಮಾಡಿದೆ. ಶಾತವಾಹನರು, ಬಾದಾಮಿ ಚಾಳುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣದ ಚಾಳುಕ್ಯರು, ಕಲಚೂರಿಗಳು, ಕಾಕತೀಯರು, ಹೊಯ್ಸಳರು, ಸೇವಣರು, ಯಾದವರು, ವಿಜಯನಗರದ ಅರಸರು, ಬಹುಮನಿಗಳು, ಬಿಜಾಪುರದ ಆದಿಲ್ಶಾಹಿಗಳು, ಹೈದರಾಬಾದಿನ ನಿಜಾಮರು, ಕಾಲಕ್ರಮದಲ್ಲಿ ಇಂಗ್ಲಿಷರು ಗಬ್ಬೂರನ್ನು ಆಳಿದರು. ಬಹುಮನಿ ಅರಸರು ಬೀದರ್, ಗುಲ್ಬರ್ಗ, ವಿಜಯಪುರ, ರಾಯಚೂರು, ಗೋಲ್ಕೊಂಡ ಎಂಬ ಐದು ಆಯಾಕಟ್ಟಿನ ಸ್ಥಳಗಳಿಂದ ರಾಜ್ಯಭಾರ ಮಾಡಿದರು. ಆಡಳಿತದ ಅನುಕೂಲದ ದೃಷ್ಟಿಯಿಂದ ಮಾಡಿದ ಈ ಭಾಗಗಳಲ್ಲಿ ರಾಯಚೂರು ಒಂದು. ಈ ಮೊದಲು ಹೇಳಿದ ಎಲ್ಲ ಅರಸರ ಮನೆತನದ ಅರಸರು ರಾಯಚೂರನ್ನು ಕೇಂದ್ರ ಸ್ಥಾನವನ್ನಾಗಿಟ್ಟುಕೊಂಡು ಆಡಳಿತ ಮಾಡಿದರು. ಆ ಸಂದರ್ಭದಲ್ಲಿ ಗಬ್ಬೂರು ನಲವತ್ತು ಹಳ್ಳಿಗಳನ್ನು ಒಳಗೊಂಡ ಹೋಬಳಿ ಮಟ್ಟವಾಗಿತ್ತು. ಗಬ್ಬೂರು, ನೀಲಗಲ್, ಗಣೇಕಲ್, ರಾಮದುರ್ಗ, ಕಲ್ಮಲ, ಇಟಗಿ, ಗೂಗಲ್, ಬೂದೂರ್, ಕೊಪ್ಪರ, ಸುಲ್ತಾನ್ಪುರ, ಮಲದಕಲ್, ಮಸ್ತಾಪುರ, ನಾಗಡದೆನ್ನಿ, ಜಾಗಟಗಲ್ ಎಂಬ ಹಳ್ಳಿಗಳು ಗಬ್ಬೂರಿನ ಅಧೀನಕ್ಕೆ ಒಳಪಟ್ಟಿದ್ದವು. ಹನ್ನೊಂದು ನೂರ ಹದಿನೆಂಟನೆಯ ಶಾಸನ ಸ್ವಸ್ತಿ ಸಮಸ್ತ ಭುವನಾಶ್ರಯ ಶ್ರೀಮತ್ ಭುಜಬಲ ಚಕ್ರವರ್ತಿ ತ್ರಿಭುವನ ಮಲ್ಲಾದೇವ. ಹನ್ನೊಂದು ನೂರ ಐವತ್ತ್ಮೂರರ ಶಾಸನದಲ್ಲಿ ವಿಜುಗೀಪು ವಿಷ್ಣುವರ್ಧನ ವಿಜಯಾದಿತ್ಯ ಚಳ್ಳ ಭೂಪರ್ವಲರ್ ಭುಜ ಬಲನಾದ್ವಿ ದರೆಯಂ ನಿಜಬಾಹುಬಲದಿಂ ಫಲವಾರ್ಧಿಂ ಬಳಿಕ ಮದದಿಂ ದರೆ ತೈಲಾಳ್ಪ ನಾತನ ಮಗಂ ಸತ್ಯಾಶ್ರಯಂ ವಿಕ್ರಮಂ ತತ್ಪವಾಸವರ್ಮ ನೊಣೈನೋಣ ನಿಪ್ರ ತಲ್ಲಂ. ಇನ್ನೊಂದು ಶಾಸನದಲ್ಲಿ ಸ್ವಸ್ತಿ ಶ್ರೀಮತ್ ಚಾಳುಕ್ಯ ಚೋರ ಚಕ್ರವರ್ತಿ ರಾಯಮುರಾರಿ ಭುಜಬಳ ಮಲ್ಲದೇವ. ಮತ್ತೊಂದು ಶಾಸನದಲ್ಲಿ ಶ್ರೀಮದಹ ಮಲ್ಲಿದೇವರ ಕೋಟಿಹೋಮ ದಕ್ಷಿಣ ನಿಮಿತ್ಯ. ಇಲ್ಲಿ ಹೇಳಿದ ಎಲ್ಲ ಶಾಸನಗಳನ್ನು ಗಮನಿಸಿದಾಗ ಬಾದಾಮಿ ಚಾಳುಕ್ಯರು, ಕಲ್ಯಾಣಿ ಚಾಳುಕ್ಯರು, ಹೊಯ್ಸಳರು ವಂಶಾವಳಿಯನ್ನು ತಿಳಿಸುತ್ತಾ ಇಮ್ಮಡಿ ಪುಲಿಕೇಶಿ, ವಿಷ್ಣುವರ್ಧನ, ವಿಜಯಾದಿತ್ಯ ಆಳಿದ ಮೇಲೆ ತೈಲಪನಾಳಿದ, ಇವನ ಮಗ ಸತ್ಯಾಶ್ರಯ, ನಂತರ ವಿಕ್ರಮ, ಅವನ ತಮ್ಮ ವಾಸನ, ಅಯ್ಯೋಣ ಅಲ್ಲೋರ, ಅಲ್ಲಮದೇವ, ರಾಯಮುರಾರಿ, ಮಲ್ಲಿ ಸಾಹೇಬರ ಮೊಹಕವಲು ನಾಮ ಆಜಿಲ್ದಾಣ ಅಲ್ಲಿಯುದಿ ಪೋತ ಎಂಬುದಾಗಿ ಗಮನಿಸಿದಾಗ ದೆಹಲಿಯ ಸುಲ್ತಾನರು ಆಳಿದ್ದರು ಎಂದು ತಿಳಿದುಬರುತ್ತದೆ. ಈ ಎಲ್ಲ ಅರಸು ಮನೆತನಗಳು ಆಳ್ವಿಕೆಗೆ ಗಬ್ಬೂರು ಒಳಪಟ್ಟಿತ್ತು. ಇತ್ತೀಚಿನ ಸಂಶೋಧನೆಯಿಂದ ಜೇಡರ ದಾಸಿಮಯ್ಯನ ಊರು ಇದೇ ಗಬ್ಬೂರು ಆಗಿದೆ. ಈತನ ಕುರಿತು ಮೂರು ಶಾಸನಗಳು ಸಿಕ್ಕಿವೆ. ಹನ್ನೊಂದು ನೂರ ನಲವತ್ತೆಂಟರ ಶಾಸನದಲ್ಲಿ ಗಬ್ಬೂರು ಅಶೇಷ ಮಾಜನಗಳ ಪಾದಾರಾಧಕ ಸೋಮೇಶ್ವರ ದೇವರ ಗಂಧಾವರಣ ಜೇಡ ಕುಲತಿಳಕ ಜೇಡರ ದಾಸಿಮಯ್ಯ ಪ್ರಿಯ ಪುತ್ರಮಪ್ಪ ಸಕಳ ಜೇಡ ಗೊತ್ತಳಿಗಳ ತಮ್ಮ ಕುಲದೈವಪ್ಪ ಗೊಜ್ಜೇಶ್ವರ ದೇವರ ಪೂಜೆ ಪುನಸ್ಕಾರಕ್ಕೆ ದತ್ತಿ ನೀಡಿದ ವಿವರ ಬರುತ್ತದೆ. ಅದೇ ಕಾಲದ ಇನ್ನೊಂದು ಶಾಸನದಲ್ಲಿ ರಾಮನಾಥ ದೇವರಿಗೆ ಮತ್ತು ಗೊಜ್ಜೇಶ್ವರ ದೇವರಿಗೆ ಗಂಧಾವರಣ ಜೇಡ ಕುಲತಿಲಕ ದಾಸಿಮ ಎಂಬ ಉಲ್ಲೇಖಗಳಿವೆ. ಈ ವಿಚಾರವನ್ನು ಡಾಕ್ಟರ್ ಚನ್ನಬಸವ ಹಿರೇಮಠ ಅವರು ಸಂಶೋಧಿಸಿ ಸಮರ್ಥಿಸಿದ್ದಾರೆ. ಆದ್ದರಿಂದ ಜೇಡರ ದಾಸಿಮಯ್ಯನ ಊರು ಗಬ್ಬೂರು ಆಗಿದೆ. ಈತನ ಹೆಂಡತಿಯ ಊರು ಕೂಡ ಗಬ್ಬೂರು. ಇದರಿಂದ ವೀರಶೈವ ಧರ್ಮ ಬಸವಪೂರ್ವ ಯುಗದಲ್ಲೇ ಗಬ್ಬೂರಿನಲ್ಲಿತ್ತು. ಬಿಬ್ಬಿ ಬಾಚರ್ಸರು ಹನ್ನೆರಡನೇ ಶತಮಾನದ ಶರಣರಲ್ಲಿ ಪ್ರಸಾದದ ಮಾತ್ಮೆ ತೋರಿದ ಮಹಾನ್ ಪ್ರಸಾದದ ಪ್ರಸಾದಿ ಶರಣ ಬಿಬ್ಬಿ ಬಾಚರಸ. ಒಂದು ನೂರ ಎರಡು ವಚನಗಳನ್ನು ಬರೆದಿದ್ದಾರೆ. ಪಾಲ್ಕುರ್ಕಿ ಸೋಮನಾಥನ ತೆಲುಗಿನ ಬಸವಪುರಾಣಂ, ಹರಿಹರನ ಅಮರಗಣಾಧೀಶ್ವರ ರಗಳೆ, ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿ, ಕನ್ನಡದ ಭೀಮಕವಿಯ ಬಸವಪುರಾಣ ಇವುಗಳೆಲ್ಲ ಬಾಚರಸರ ಚರಿತ್ರೆ ಮೇಲೆ ಬೆಳಕು ಚೆಲ್ಲುತ್ತವೆ. ಆದರೆ ಅವರ ತಂದೆ ತಾಯಿಯ ಹೆಸರು ಉಲ್ಲೇಖವಾಗಿಲ್ಲ. ವಿಪ್ರ ಆದಿತ್ಯದೇವ ಬಿಬ್ಬಿ ಬಾಚಯ್ಯನ ತಂದೆ ಎಂದು ಅಲ್ಲಿಯ ಹಿರಿಯರು ಹೇಳುತ್ತಾರೆ. ಸದ್ಯಕ್ಕೆ ಆದಿತ್ಯದೇವ ಅವರ ತಂದೆ ಎಂದು ನಂಬಲಾಗಿದೆ. ಬಿಬ್ಬಿ ಬಾಚರಸರ ಸ್ಥಳದ ಬಗ್ಗೆ ಗೊಂದಲ ಇತ್ತು. ಕಲಬುರಗಿ ಜಿಲ್ಲೆಯ ಗಬ್ಬೂರ, ರಾಯಚೂರು ಜಿಲ್ಲೆಯ ಗಬ್ಬೂರ ಎಂದು. ಆದರೆ ಬಸವಲಿಂಗ ಸೊಪ್ಪಿಮಠ ಅವರು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಗಬ್ಬೂರು ಎಂದು ಸಾಬೀತುಪಡಿಸಿದ್ದಾರೆ. ಬಿಬ್ಬಿ ಬಾಚಯ್ಯ ಮೂಲ ಬ್ರಾಹ್ಮಣನಾಗಿದ್ದನು. ಕಲ್ಯಾಣ ಶರಣರ ಪ್ರಭಾವಕ್ಕೆ ಒಳಗಾಗಿ ಕಲ್ಯಾಣಕ್ಕೆ ಹೋಗಿ ವೀರಶೈವ ಧರ್ಮ ಸ್ವೀಕರಿಸಿ ನಿಷ್ಠಾವಂತ ಶರಣರಾದರು. ಇದಕ್ಕೆ ಆತನು ಎಸಗಿದ ಪ್ರಸಾದದ ಪವಾಡವೇ ಸಾಕ್ಷಿ. ಹನ್ನೆರಡನೇ ಶತಮಾನದ ಶರಣರ ಆರಾಧ್ಯ ದೈವ ಇಷ್ಟಲಿಂಗ. ಇಷ್ಟಲಿಂಗವೇ ಮನುಷ್ಯನ ಪ್ರತಿ ಕ್ರಿಯೆಗೆ ಮೂಲ. ಹುಟ್ಟು, ಸಾವು, ಸುಖ, ದುಃಖ, ಸಂತೋಷಗಳಿಗೆ ಮೂಲ ಮತ್ತು ಆಧಾರ. ಮನುಷ್ಯ ಭೂಮಿಯಲ್ಲಿ ಹುಟ್ಟಿದ ನಂತರ ಅವನು ಮುಕ್ತಿ ಹೊಂದಲೇಬೇಕು. ಹಾಗಾದರೆ ಮುಕ್ತಿ ಹೊಂದುವ ಮಾರ್ಗ ಯಾವುದು ಎಂದು ಅನ್ವೇಷಣೆಗೆ ತೊಡಗಿದಾಗ ಶರಣ ಬಿಬ್ಬಿ ಬಾಚರಸರು ಒಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ. ಬೀಜವಿಲ್ಲದ ಬಿತ್ತು ಹುಟ್ಟುವ ತೆರನಾವುದು, ತೊಟ್ಟಿಲ್ಲದೆ ಹಣ್ಣು ಇಪ್ಪ ತೆರನಾವುದು, ಇಷ್ಟವಿಲ್ಲದ ಚಿತ್ತ ಅಷ್ಟ ಟಾವಾವುದು, ಎರಡಳಿದು ಛೇದಿಸಿ ನಿಂದಲ್ಲಿಯೇ ಏಣಾಂಕದರ ಸೋಮೇಶ್ವರ ಲಿಂಗದಲ್ಲಿ ಪ್ರಾಣಲಿಂಗಿಯ ಸ್ಥಳ ಬೀಜ ಬಿತ್ತು ಬೆಳಗಿ ಆಧಾರ ತೊಟ್ಟು ಹಣ್ಣು ಹಣ್ಣಿಗೆ ಆಧಾರ ತೊಟ್ಟು ಇಷ್ಟ ಚಿತ್ತ ಇಂದ್ರಿಯ ನಿಗ್ರಹಕ್ಕೆ ಇಷ್ಟಲಿಂಗವೇ ಆಧಾರ. ಹೀಗೆ ಅವುಗಳ ಕಾರ್ಯಕಾರಣವನ್ನು ಲೌಕಿಕ ದೃಷ್ಟಾಂತಗಳ ಮುಖಾಂತರ ನಿವೇದಿಸಿದ್ದಾರೆ. ಚಿತ್ತ ವಸ್ತುವಿನಲ್ಲಿ ನಿಂದು ತನ್ನಯ ಗುಣದ ಬಿತ್ತಿಯ ನರಿಯಬೇಕೆಂಬರು, ಅರಿದ ಮತ್ತೆ ಹೊರಗಾದವ ಬೇರೆ ಕರು ಹಿಡಿಯಲೇಕೆ, ಕಳೆದು ಬೀಳುವ ಫಲಕ್ಕೆ ಇಡಿಗಲ್ಲು ಉಂಟೆ, ಅರಿದು ನಿಶ್ಚಯವಾದಂಗೆ ಬೇರೆಯೊಂದೆಡೆಯುಂಟೆ, ಏಣಾಂಕದರ ಸೋಮೇಶ್ವರ ಲಿಂಗಕ್ಕೆ ಪಡಿಪುಚ್ಛವಿಲ್ಲ. ಶಿವ ಸಾನ್ನಿಧ್ಯದಲ್ಲಿ ಸಾಮೀಪ್ಯವನ್ನು ಸಾಧಿಸಲು ಹೊರಟಿರುವ ಭಕ್ತನು ಕೈಗೊಳ್ಳಬೇಕಾದ ಸಾಧನ ಕ್ರಮವನ್ನು ಕುರಿತು ವಿವರಿಸಿದ್ದಾರೆ. ತನ್ನ ತಾನರಿದು ಆ ಅರಿವಿನಿಂದ ಶಿವನ ನಿಲುವನ್ನು ಕಂಡು ಅನುಭವಿಸಿದ ಅನುಭಾವಿಗೆ ಕುರುಹಿನ ಅಗತ್ಯವಿಲ್ಲ. ಅದು ಮಾತ್ರವಲ್ಲ, ಪರಮಾತ್ಮನಲ್ಲಿ ಲಯವಾದವನಿಗೆ ಆತನೇ ನಲೆ. ಸ್ಥಾನ ಪರಮಾತ್ಮನಲ್ಲಿ ಇರುವುದರಿಂದ ಬೇರೆಡೆ ಇರುವುದಿಲ್ಲ. ಅಂಗಲಿಂಗ ಒಂದಾದಾಗ ಮಾತ್ರ ಶರಣನಾಗುತ್ತಾರೆ. ಅಂಗ ಸತಿಯಾದರೆ ಲಿಂಗಪತಿ, ಜೀವಾತ್ಮ ಲಿಂಗ, ಪರಮಾತ್ಮ ಜೀವಾತ್ಮ. ಪರಮಾತ್ಮನಲ್ಲಿ ಲೀನವಾಗುವುದೇ ಶರಣತ್ವ. ಮಾನವ ಶಿವನಾಗುವ ಬಗೆ ಇದು. ಬಾಚರಸರು ಅದನ್ನು ಹೀಗೆ ಹೇಳುತ್ತಾರೆ. ಅಂಗಕ್ಕೆ ಲಿಂಗ ಸಂಬಂಧ, ಆತ್ಮಕ್ಕೆ ಅರಿವು ಸಂಬಂಧ, ಅರಿವಿಗೆ ನಿಶ್ಚಯ ಸಂಬಂಧ, ನಿಶ್ಚಯ ನಿಜದಲ್ಲಿ ನಿಂದಲ್ಲಿ ಇಷ್ಟಲಿಂಗದ ತೃಷ್ಣೆ ಅಡಗಿತ್ತು ಏಣಾಂಕದರ ಸೋಮೇಶ್ವರ ಲಿಂಗವನರಿಯಲಾಗಿ. ಮನುಷ್ಯನಿಗೆ ತನ್ನಲ್ಲಿರುವ ಪರಮಾತ್ಮನನ್ನು ಕಾಣಬೇಕೆಂಬ ಹಂಬಲ ಇರುವವರಿಗೂ ಕಾತರ ಕಾತರ, ತಳಮಳ, ಅಸ್ವಸ್ಥತೆ ಇರುತ್ತದೆ. ಕಂಡು ದರ್ಶನ ಪಡೆದು ತೃಪ್ತವಾದ ಬಳಿಕ ಎಲ್ಲವೂ ನಿಶಬ್ದವಾಗುತ್ತದೆ. ಹೀಗೆ ಸರ್ವಾಂಗದಲ್ಲಿಯೂ ಲಿಂಗವೇ ನೆಲೆ ನಿಂತಿರುವಾಗ ಬಾಹ್ಯಾಚರಣೆಯ ಕುರುವು ಪೂಜೆ, ಇಂಥ ಆರಾಧನೆ ಇತ್ಯಾದಿಗಳ ಅವಶ್ಯಕತೆ ಬೇಕಾಗುವುದಿಲ್ಲ. ನಿಶ್ಚಯ ನಿಜದಲ್ಲಿ ನಿಂದಲ್ಲಿ ಇಷ್ಟಲಿಂಗದ ತೃಷ್ಣೆ ಅಡಗಿತ್ತು ಎಂಬ ಮಾತಿನಿಂದ ಸ್ಪಷ್ಟವಾಗುತ್ತದೆ. ಲೌಕಿಕ ಜಗತ್ತಿಗೆ ಜನರನ್ನು ಬೆಡಗಿನ ಮೂಲಕ ವಿಡಂಬನೆ ಮಾಡುತ್ತಾರೆ. ಲಿಂಗ, ದೇವರು, ಆತ್ಮ, ಪರಮಾತ್ಮ, ಜೀವಾತ್ಮ, ಪರಾತತ್ವ ಇವೆಲ್ಲವುಗಳು ಬಯಲು ಎಂಬುದನ್ನು ಹೇಳುತ್ತಾರೆ. ಯೋನಿ ಇಲ್ಲದ ಆಕಳಿನಲ್ಲಿ ಬಾಯಿಲ್ಲದ ಕರು ಹುಟ್ಟಿತ್ತು, ಮಲೆಯಿಲ್ಲದ ಹಾಲು ಕುಡಿದು ಒಡಲಿಲ್ಲದೆ ತಿರುಗಾಡುತ್ತಿದೆ. ಏಣಾಂಕದರ ಸೋಮೇಶ್ವರ ಲಿಂಗ ಇದೇನು ಸೂಜಿಗವೆಂದರಿಯೇ. ಇಂಥ ಇಪ್ಪತ್ತ್ಮೂರು ಬೆಡಗಿನ ವಚನಗಳನ್ನು ಬಿಬ್ಬಿ ಬಾಚಯ್ಯನವರು ರಚಿಸಿದ್ದಾರೆ. ಲೋಕಾನುಭವದಿಂದ ಹುಟ್ಟಿದ್ದು ವಚನ ಸಾಹಿತ್ಯ. ಸಮಾಜದ ಜನರನ್ನು ತಹಬಂದಿಗೆ ತರಲು ಪ್ರ ಪ್ರಕೃತಿಯಲ್ಲಿಯೇ ಪ್ರಾಣಿ, ಪಕ್ಷಿ, ಪಶು, ಕ್ರಿಮಿ, ಕೀಟ, ಮನುಷ್ಯನ ಸ್ವಭಾವಗಳನ್ನು ತಮ್ಮ ವಚನಗಳಲ್ಲಿ ಬಳಸಿ ಕಾವ್ಯಮಯವಾಗಿ ಹೇಳಿದ್ದಾರೆ. ರವಿಯ ಶಶಿಯ ನುಂಗಿ ಉಕ್ಕಿನ ಗಟ್ಟಿಯ ಮೃತ್ತಿಕೆಯ ಚೇಳ ಕಡಿಯಿತ್ತು, ಕಪ್ಪೆಯ ವಿಷವಾಗಿ ಹಾವು ಸತ್ತಿತ್ತು. ನೊಣ ಲೋಕದ ನುಂಗಿ ತ್ರಿನಯನ ಗುಂಗುರ ಕೊಂದು ಗುಂಗುರು ಗಾಳಿಯಲ್ಲಿ ನೊಂದಿತ್ತು, ಗಾಳಿ ಘಟ ಹೇಳದೆ ಹೋಯಿತ್ತು. ಹೇಣಾಂಕದರ ಸೋಮೇಶ್ವರ ಲಿಂಗವನರಿಯುವುದಕ್ಕೆ ಮನಕ್ಕೆ ಸಾಹಿತ್ಯವಲ್ಲದೆ ಕಾಯಕ್ಕೆ ಸಾಹಿತ್ಯವಾಗಬಾರದು. ಆತ್ಮ ಘಟದಲ್ಲಿ ನಿಂದಿಲ್ಲದೆ ಚೇತನ ರೂಪವಾಗಿ ನಡೆಯಬಾರದು. ಹೀಗೆ ಅವರ ವಚನಗಳಲ್ಲಿ ಉಕ್ತವಾಗಿವೆ. ಅದಲ್ಲದೆ ಅವರ ವಚನಗಳಲ್ಲಿ ಲೋಕೋಕ್ತಿಗಳನ್ನು ನೋಡಬಹುದು. ಕಳೆದು ಬೀಳುವ ಫಲಕ್ಕೆ ಇಡಿಗಲ್ಲು ಉಂಟೆ, ಕಟ್ಟೊಡೆಯ ಕೊಲುವಾಗ ಮತ್ತೊಬ್ಬರು ಬೇಡ ಎನಲುಂಟೆ, ಮೌನವಾದ ಮತ್ತೆ ಜಗಳ ಉಂಟೆ, ಅಂಗಲಿಂಗದ ಸಂಬಂಧ, ಕ್ರಿಮಿ, ಕೀಟ, ಪ್ರಾಣಿ, ಪಕ್ಷಿ, ಬೆಡಗು, ಕಾವ್ಯಾಂಶ, ಲೋಕೋಕ್ತಿಗಳನ್ನೊಳಗೊಂಡ ವಚನಗಳು ಗಬ್ಬೂರಿನ ಶರಣ ಬಿಬ್ಬಿಬಾಚಯ್ಯನ ವಚನಗಳಲ್ಲಿ ಸಿಗುತ್ತವೆ. ಕನ್ನಡ ಸಾಹಿತ್ಯದ ಬಿಬ್ಬಿಬಾಚಯ್ಯನವರು ವಚನಗಳನ್ನು ನೀಡಿದರೆ ಹಂಪಣ್ಣನವರು ಸ್ವರವಚನಗಳನ್ನು ಕೊಟ್ಟಿದ್ದಾರೆ. ಬಸವಣ್ಣ, ಅಲ್ಲಮ, ಚನ್ನಬಸವಣ್ಣ, ಸಿದ್ದರಾಮ, ಮಡಿವಾಳ ಮಾಚಿದೇವ, ಅಕ್ಕಮಾದೇವಿ, ನೀಲಲೋಚನೆ ಇವರು ಸ್ವರವಚನಗಳನ್ನು ರಚಿಸಿದ್ದಾರೆ. ಸ್ವರವಚನ ಗೀತ ಮಾಧ್ಯಮದ ಸಾಹಿತ್ಯ. ಸಾಹಿತ್ಯ ರಚಿಸುವ ವ್ಯಕ್ತಿಗೆ ಸಂಗೀತದ ಅರಿವಿರಬೇಕು ಎಂಬುದು ಸ್ವರವಚನದಿಂದ ತಿಳಿದು ಬರುತ್ತದೆ.
ಸ್ವರವಚನ ರಾಗ ನಿರ್ದೇಶನದಿಂದ ಅಂಕಿತ ನಾಮದಿಂದ ಕೂಡಿದ ಸಾಹಿತ್ಯ. ಈ ಸಾಹಿತ್ಯ ಶರಣ ಸತಿ ಲಿಂಗಪತಿ ಎಂಬ ಭಾವದಿಂದ ಕೂಡಿರುತ್ತದೆ. ಸಾಮಾಜಿಕ ವಿಡಂಬನೆ, ತತ್ವಬೋಧನೆಯನ್ನು ಸಾರಿ ಹೇಳುತ್ತದೆ. ದೇವದುರ್ಗ ತಾಲೂಕಿನ ಅರಕೇರಿ ಗ್ರಾಮದ ಬಣಜಿಗರ ಕುಟುಂಬದಲ್ಲಿ ಹಂಪಣ್ಣ ಜನಿಸಿರುತ್ತಾರೆ. ವ್ಯಾಪಾರದ ಲೆಕ್ಕಾಚಾರ ಕಲಿಯುವ ಬದಲು ಆಧ್ಯಾತ್ಮದ ಎತ್ತರಕ್ಕೇರಿ ಶಿವನ ಸ್ವರೂಪ ಕಂಡು ಸ್ವರವಚನಕಾರಾಗಿ ಬೆಳೆದು ನಿಂತ. ಬದುಕಿನ ವ್ಯಾಪಾರದ ಏರಿಳಿತವನ್ನು ಜಗತ್ತಿನ ಜನರಿಗೆ ಮನನ ಮಾಡಿದ. ಅರಿಶಿಣ ಬೆಳ್ಳುಳ್ಳಿ ಮಾರುವುದು ಈತನ ಕಾಯಕ. ಆಧ್ಯಾತ್ಮ ಜೀವಿಯಾದ ಹಂಪಣ್ಣ ಸಮಾಜದ ಜನರ ಮಾತಿಗೆ ಮಣಿದು ಸಿದ್ದಮ್ಮ ಎಂಬ ಕನ್ಯೆಯನ್ನು ಮದುವೆಯಾದರು. ಆದರೆ ಅದೊಂದು ಆಧ್ಯಾತ್ಮ ಮದುವೆಯಾಗಿತ್ತು. ಜ್ಯೋತಿ ಮುಟ್ಟಿದ ಜ್ಯೋತಿಯಂತೆ ಸಿದ್ದಮ್ಮ ಕೂಡ ಸಾಧಕಳಾಗಿದ್ದಳು. ಕೆಲ ವರ್ಷಗಳ ನಂತರ ಸಿದ್ದಮ್ಮ ಲಿಂಗೈಕ್ಯರಾದರು. ಸುನದ್ಯ, ಗಿರಿಜಾ ಕಲ್ಯಾಣ, ದಕ್ಷಬ್ರಹ್ಮ, ಮೋಹ ವಿವೇಕ ಎಂಬ ಬಯಲಾಟಗಳನ್ನು ಬರೆದರು. ಎರಡು ನೂರ ಎಪ್ಪತ್ತೇಳು ಸ್ವರವಚನಗಳೊಂದಿಗೆ ಕೈವಲ್ಯ ದೀವಿಗೆಯನ್ನು ರಚಿಸಿದರು. ಐವತ್ತೈದು ಸ್ವರವಚನಗಳು ಮಾತ್ರ ಇಂದು ಲಭ್ಯವಿವೆ. ಅವರದು ಒಂದು ಸ್ವರವಚನ. ಅಂಬುಜಾಕ್ಷಿವರ ಬಿಂಬಾದರೆ ಸಾಂಬನ ನೋಡೆ, ಕುಂಭ ಕೋಣೆಯೊಳಗೆ ಸಂಭ್ರಮದಿ ಬೆಳಗುತಿಯ ನೋಡೆ, ನಾಮರೂಪವ ನೋಡಿ ತಾಮಸ ಮತಿಯೊಡಗೂಡಿ, ಕಾಮ ಕ್ರೋಧದೊಳಾಡಿ ತಾಪತ್ರಯದಿ ಬಲುಬಾಡಿ ಬಲುಬಾಡಿ, ನೇಮವಿಲ್ಲದಲೆ ಭವದಲ್ಲಿ ಜನಿಸಿ ಬರುವುದು ನೋಡಿ, ಪ್ರೇಮದಿ ಗುರುವನು ಬಂದನು ತಾದಯಾಡಿ ದಯಮಾಡಿ, ನೀ ಮರಳದೆ ಮಾಡು ತಾರಕತ್ರಯದ ವಿಚಾರ ಮಾಡಿನಿ ಮಣಿಪುರದೊಡೆಯನೊಡನೆ ನೋಡು ಕೂಡಿದೆ. ಅನುಭಾವಿ ಹಂಪಣ್ಣ ದೇವರ ರೀತಿ, ಆತನ ಹಿರುವು ವರ್ಣನೆ ಮಾಡುತ್ತಾ ದೇವರು ಮನುಷ್ಯನನ್ನು ಸೃಷ್ಟಿಸಿದ ರೀತಿ, ದೇವರಿಗೆ ಸೃಷ್ಟಿಸಲ್ಪಟ್ಟ ಈ ಜನರು ಧರ್ಮದಿಂದ ಬದುಕದೆ ಇರುವುದನ್ನು ಕಂಡು ವಿಧಿಸುತ್ತಾರೆ. ಈ ರೀತಿ ದೇವರಿಂದ ಸೃಷ್ಟಿಸಲ್ಪಟ್ಟ ಈ ಜನರು ಧರ್ಮದಿಂದ ಬದುಕದೆ ಇರುವುದನ್ನು ಕಂಡು ವಿಷಾದಿಸುತ್ತಾರೆ. ಅವರನ್ನು ಅಂಕಿತದಲ್ಲಿಡಲು, ಬದುಕಿನ ಮೌಲ್ಯಗಳನ್ನು ತಿಳಿಸಲು ಗುರು ಬರುವನು. ಗುರು ಬಂದು ಸಂಸಾರದ ಭವಸಾಗರವನ್ನು ದಾಟಿಸುವ ತಂತ್ರಗಳನ್ನು ತಿಳಿಸುವನು. ನಿನ್ನೀ ಜೀವನ ಕೇವಲ ಅಷ್ಟಮದಗಳಿಂದ ಕೂಡಿದ್ದಲ್ಲ, ಅದು ಪ್ರೇಮಸ್ತಿ ಬಾಲೆ ಎಂಬ ನಿನ್ನ ಮಂದಿರ. ಜೀವನ ಎಂದರೆ ದ್ವೇಷ, ಅಸೂಯೆ, ಅಂಧಕಾರ ಅಲ್ಲ. ಪ್ರೀತಿ, ಪ್ರೇಮ, ಸ್ನೇಹ, ವಾತ್ಸಲ್ಯ, ಭ್ರಾತೃತ್ವವೇ ಜೀವನ. ಅವುಗಳನ್ನೇ ಪರಿಪರಿಯಾಗಿ ತಿಳಿದುಕೊಂಡಾಗ ಮಾತ್ರ ನಿರಂಜನನ ನಾಮಸ್ಮರಣೆ ಮಾಡು ಎಂದು ಹೇಳುತ್ತಾನೆ. ಮಣಿಪುರ ವರಗನ ಋಷಭ, ಮಣಿಪುರ ಪತಿಗನ ಋಷಭ, ಮಣಿಪುರ ಘನಋಷಭ ಎಂಬ ಅಂಕಿತದಲ್ಲಿ ಸ್ವರವಚನಗಳನ್ನು ರಚಿಸಿದ್ದಾರೆ. ಸ್ವರವಚನ ಬೆನ್ನಿಗೆ ಬಂದದ್ದು ತತ್ವಪದ ಸಾಹಿತ್ಯ. ಯಾವುದೇ ಧರ್ಮಕ್ಕೆ ಸೀಮಿತವಾಗದೆ ಎಲ್ಲ ಜನರಿಗೂ ಪೂರಕವಾದ ತತ್ವಗಳನ್ನೊಳಗೊಂಡ ಪದಗಳೇ ತತ್ವಪದಗಳು. ಗಬ್ಬೂರಿನ ಲಚಮಣ್ಣನ ಮಗನಾಗಿ ಮಾರ್ತಂಡಪ್ಪ ಹುಟ್ಟುತ್ತಾನೆ. ಮಾರ್ತಂಡಪ್ಪ ತತ್ವಪದಗಳನ್ನು ಇಷ್ಟೇ ಎಂದು ನಿಖರವಾಗಿ ಹೇಳಲು ಸಾಧ್ಯವಿಲ್ಲ. ಆತನ ತತ್ವಪದಗಳು ಪುಸ್ತಕ ರೂಪದಲ್ಲಿ ಪ್ರಕಟವಾಗಿಲ್ಲ. ಕೇಮಣ್ಣ ಆತನ ಗುರು. ಕೇಮಾರ್ಯ ಎಂಬ ತನ್ನ ಗುರುವಿನ ಅಂಕಿತದಲ್ಲಿ ತತ್ವಪದಗಳನ್ನು ಬರೆದಿದ್ದಾನೆ. ಭಜನೆಯಲ್ಲಿ ಈತನ ತತ್ವಪದಗಳನ್ನು ಆಡುತ್ತಾರೆ. ಗಂಡಗಂಜಿ ಬದುಕು ಮಾಡಮ್ಮ, ಊರು ಒಳಗ ಆರು ಮಂದಿ, ಓಡಿ ಹೋಗೋಣ ಬಾ ಸುಂದರಿ ಎಂಬ ತತ್ವಪದಗಳು ಲೋಕಜ್ಞಾನ ಕುರಿತು ಸಾರಿ ಹೇಳುತ್ತವೆ, ಕುರಿತು ಸಾರಿ ಹೇಳುತ್ತವೆ, ಕುರಿತು.